ನಮಸ್ಕಾರ ಬಂಧುಗಳೇ, ನಾವೆಲ್ಲರೂ ಬಹಳ ಕುತೂಹಲದಿಂದಿರುವಂತಹ ಒಂದು ಚಲನಚಿತ್ರ ಕಾಂತಾರ ಹಾಗೂ ಈಗ ಬರ್ತಾ ಇರುವುದು ಕಾಂತಾರ 1. ನಾಡಿದ್ದು ಅಕ್ಟೋಬರ್ 2ನೇ ತಾರೀಕಿಗೆ ಪ್ರಪಂಚದಾದ್ಯಂತ ತೆರೆ ಕಾಣ್ತಾ ಇದೆ. ರಿಷಬ್ ಶೆಟ್ಟಿ ಅವರು ಯಾವಾಗ ಬರ್ತಾರೆ, ಯಾವಾಗ ಫಿಲ್ಮ್ ನಮ್ಮ ಮುಂದೆ ಬರ್ತಾರೆ ಅಂತೇಳಿ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ನಮ್ಗೆ ಬಹಳ ಸಂತೋಷ ಮತ್ತೆ ಹೆಮ್ಮೆ ಯಾಕಂತ ಕೇಳಿದ್ರೆ, ಇದು ನಮ್ಮ ಕರಾವಳಿಗರು ಮಾಡುವಂತಹ ಸಿನಿಮಾ, ನಮ್ಮ ಕರಾವಳಿಗರೇ ಹೆಚ್ಚಿರುವಂತಹ ಸಿನಿಮಾ. ಎಲ್ಲ ರೀತಿಯಲ್ಲೂ ಕರಾವಳಿಗರಿಗೆ ಒಂದು ಪ್ರೋತ್ಸಾಹ ಕೊಡುವಂತಹ ಒಂದು ಒಂದು ಚಿತ್ರತಂಡ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಮತ್ತೆ ಹೆಮ್ಮೆ. ಆ ಮೊದಲನೇ ಕಾಂತಾರದಲ್ಲೂ ನಾವು ಗಮನಿಸಿದ್ವಿ, ನಮ್ಮ ಕರಾವಳಿಯ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಆರಾಧನಾ ಪದ್ಧತಿಯನ್ನು ಅದು ಯಾವ ರೀತಿ ಇದೆ, ಅದರ ಬೆಲೆ ಏನು, ಅದರ ಮೌಲ್ಯ ಎಷ್ಟು, ಎಷ್ಟರ ಮಟ್ಟಿಗೆ ಅದನ್ನು ಬೆಳೆಸಬಹುದು ಎನ್ನುವುದನ್ನು ಇಡೀ ಜಗತ್ತಿಗೆ ತೋರಿಸಿಕೊಟ್ಟದ್ದು ಕಾಂತಾರ ಫಿಲ್ಮ್. ಇದನ್ನು ನಾವು ಪ್ರಾಮಾಣಿಕವಾಗಿ ಒಪ್ಪಲೇಬೇಕು. ಯಾಕೆಂತ ಹೇಳಿದ್ರೆ ಅದಕ್ಕೆ ನಾನೇ ಸಾಕ್ಷಿ. ನಾವು ಅಮೇರಿಕಾ, ಯುರೋಪ್ ದೇಶದಲ್ಲಿ ನಾವು ಕಳೆದ ವರ್ಷ ನಮ್ಮ ಯಕ್ಷಗಾನದ ಟೂರ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ಬಂಧುಗಳು ನಮಗೆ ಯಕ್ಷಗಾನವನ್ನು ನೋಡ್ಲಿಕ್ಕೆ ಬರುವಾಗಲೂ ಹೇಳಿದಿರು, ನಾವು ಕಾಂತಾರದಲ್ಲಿ ನೋಡಿದ್ವಿ ಅದನ್ನು, ಕಾಂತಾರದಲ್ಲಿ ಹಾಗಿತ್ತಲ್ಲ, ಹೀಗಿತ್ತಲ್ಲ ಅಂತ. ಅಂದ್ರೆ ಎಷ್ಟು ಸಂತೋಷ ಪಟ್ಟರು. ನಮ್ಮ ಊರಿನವರಿಗೆ ಕೆಲವರಿಗೆ ಆ ವಿಚಾರಗಳು ಗೊತ್ತಿಲ್ಲದೆ ಇರ್ಬೋದು. ಆದ್ರೆ ಆ ಕಾಂತಾರ ಚಲನಚಿತ್ರದಿಂದಾಗಿ ನಮ್ಮ ದೈವಾರಾಧನೆ ಏನು, ನಮ್ಮ ಊರಿನ ಸಂಸ್ಕೃತಿ ಏನು ಅಂತ ಕಾಂತಾರ ಫಿಲ್ಮಿನಿಂದಾಗಿ ಯಕ್ಷಗಾನಕ್ಕೆ ಬಂದವರು ಅನೇಕರು ಇದ್ದಾರೆ. ನಾವು ಇದನ್ನು ಒಪ್ಪಿಕೊಳ್ಳೇಬೇಕು. ದೈವಾರಾಧನೆಯ ರಿಸರ್ಚಿಗಾಗಿ ಎಷ್ಟೆಷ್ಟು ಫಾರಿನರ್ಸ್ ಬಂದವರಿದ್ದಾರೆ. ಇದನ್ನು ಬರಬೇಕಾಗಿಲ್ಲ, ಬರಬಹುದು ಎನ್ನುವ ಹಾಗೆ ಹೇಳುವವರು ಇರ್ಬೋದು, ಅದು ವಿಚಾರ ಬೇರೆ. ಆದ್ರೆ ಇದು ಜಗತ್ತಿನ ಮನಸೆಳೆದಿದೆ ಎನ್ನುವುದು ಅದರಲ್ಲಿ ಎರಡು ಮಾತೇ ಇಲ್ಲ. ನಾವು ಅದರ ಸಂಪೂರ್ಣ ಕ್ರೆಡಿಟ್ ಅನ್ನು ನಾವು ರಿಷಬ್ ಶೆಟ್ಟಿ ಅವರಿಗೆ ನಾವು ಕೊಡ್ಲೇಬೇಕಾಗತ್ತೆ. ಅದನ್ನು ಮುಟ್ಟಿಸುವಲ್ಲಿ ಅವರು ಸಫಲರಾಗಿದ್ದಾರೆ. ಆ ಚಿತ್ರ ತಂಡ ಸಫಲವಾಗಿದೆ. ಈಗ ಕಾಂತಾರ 1 ಫಿಲ್ಮ್ ಬರ್ತಾ ಇದೆ. ನಾವೆಲ್ಲರೂ ಕುತೂಹಲದಿಂದ ಇದ್ದೇವೆ, ಇದರಲ್ಲಿ ಏನಿರಬಹುದು ಅಂತ. ಮತ್ತೊಂದು ನಾವು ಇದರಲ್ಲಿ ಮೆಚ್ಚಲೇಬೇಕು, ಕಾಂತಾರ ಅದೊಂದು ಸಣ್ಣ ಬಜೆಟ್ನ ಸಿನಿಮಾ ಆಗಿತ್ತು, ಇದೊಂದು ದೊಡ್ಡ ಬಜೆಟ್ ಅಲ್ಲಿ ಬರ್ತಾ ಇದೆ. ಈ ದೊಡ್ಡ ಬಜೆಟ್ ಎಂಬ ಶಬ್ದವನ್ನು ನಾನು ಯಾಕೆ ಉಪಯೋಗ ಮಾಡಿದೆ ಅಂತ ಹೇಳಿದ್ರೆ, ಇದರ ಎಲ್ಲ ಶೂಟಿಂಗ್ಗಳು ಆದ್ದು ಕೂಡ ಕರಾವಳಿ ಪ್ರದೇಶದಲ್ಲಿ. ಇಷ್ಟು ದೊಡ್ಡ ಬಜೆಟ್ನ ಒಂದು ಶೂಟಿಂಗ್ ಕರಾವಳಿ ಪ್ರದೇಶದಲ್ಲಿ ಆಗುವಾಗ ಇದರಲ್ಲಿ ಒಂದು 5%, 10% ಕಲಾವಿದರುಗಳಿಗೆ ಹೋಗುತ್ತೆ, ಮತ್ತೆ ಎಲ್ಲವೂ ಬಿಸ್ನೆಸ್ಗಳಾಗಿ ಇಲ್ಲಿ ಸುತ್ತಮುತ್ತ ತಿರುಗ್ತಾ ಇರ್ತದೆ. ಸಾವಿರಾರು ಜನರಿಗೆ ಇಲ್ಲಿ ಉದ್ಯೋಗ ಆಗಿದೆ. ಸಾವಿರಾರು ಜನರು ಅವರ ಜೀವನ ಪದ್ಧತಿಯನ್ನು ಇದರಿಂದ ಕಟ್ಟಿಕೊಂಡಿದ್ದಾರೆ ಅಂತ ಹೇಳಿದ್ರು ಇದು ತಪ್ಪಾಗ್ಲಿಕ್ಕಿಲ್ಲ. ಎಷ್ಟೋ ಜನರಿಗೆ ಇದೊಂದು ಆಸರೆಯಾಗಿದೆ. ಅದಕ್ಕಾಗಿ ಈ ಚಿತ್ರತಂಡಕ್ಕೆ ಕರಾವಳಿಗರು ಎಲ್ಲರೂ ನಾವು ಜಾತಿ ಮತ ಭೇದ ಎಲ್ಲ ಯಾವುದು ಇಡದೆ ನಾವು ಇದನ್ನು ಪ್ರೋತ್ಸಾಹಿಸಬೇಕಾದ್ದು ನಮ್ಮ ಧರ್ಮ. ಕಾಂತಾರ ಮೊದಲನೇ ಕಾಂತಾರಕ್ಕೂ ಎಲ್ಲರೂ ತಾವುಗಳು ಪ್ರೋತ್ಸಾಹ ಮಾಡಿದ್ದೀರಿ. ಈ ಕಾಂತಾರ ಚಿತ್ರತಂಡಕ್ಕೂ ರಿಷಬ್ ಶೆಟ್ಟಿ ಅವರನ್ನು ಸರ್ವರು ಪ್ರೋತ್ಸಾಹಿಸಿ ಈ ಚಿತ್ರ ತಂಡವನ್ನು, ಚಿತ್ರವನ್ನು ಗೆಲ್ಲಿಸುವಂತಹ ಮೊದಲ ಹೊಣೆ ನಮ್ಮ ಕರಾವಳಿಗರಿಗೆ, ಉಡುಪಿ ದಕ್ಷಿಣ ಕನ್ನಡದ ಎಲ್ಲ ಕರಾವಳಿಗೆ ಸೇರಿದ್ದು. ಆದ ಕಾರಣ ನಿಮ್ಮೆಲ್ಲರಲ್ಲೂ ನಾನು ಕೂಡ ಕೈ ಜೋಡಿಸಿ ಪ್ರಾರ್ಥಿಸ್ತಾ ಇದ್ದೇನೆ. ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಕರಾವಳಿಯ ಪದ್ಧತಿಯನ್ನು ಜಗತ್ತಿನೆಲ್ಲೆಡೆ ಪಸರಿಸುವಲ್ಲಿ ಕೇವಲ ರಿಷಬ್ ಶೆಟ್ಟಿಯವರು ಮತ್ತೆ ಈ ಕಾಂತಾರ ಚಿತ್ರತಂಡ ಮಾತ್ರ ಅಲ್ಲ, ನಾವು ಎಲ್ಲರೂ ಕಟಿಬದ್ಧರಾಗಬೇಕು. ಇದಕ್ಕೆ ಪಣ ತೊಟ್ಟು ಈ ಚಿತ್ರ ತಂಡದ ಜೊತೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಅಕ್ಟೋಬರ್ 2 ಕೇವಲ ನಾವು ನೋಡುವುದು ಮಾತ್ರ ಅಲ್ಲ, ನಮ್ಮ ಇಡೀ ಕುಟುಂಬ ಸಂಸಾರ, ನಮ್ಮ ಇಡೀ ಫ್ಯಾಮಿಲಿಗೆ ಹೇಳಿ ಆ ಚಿತ್ರವನ್ನು ನೋಡಿ, ಟಾಕೀಸ್ಗೆ ಹೋಗಿ ನೋಡಿ ಇದನ್ನು ಗೆಲ್ಲಿಸಿಕೊಡ್ಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.